Hi hello friends, welcome back to our YouTube channel we are farmers one. ನಮ್ಮದು ಒಂದು ಏನೋ ಬೋರ್ ಸುಟ್ಟಿತ್ತು ಅಂತಂದೆಲ್ಲ, ಅದು ನಿನ್ನೆ ತಂದು ಫಿಟ್ ಮಾಡಿದ್ವಿ. ಫಿಟ್ ಮಾಡಿದಗಳೇ ಕರೆಂಟ್ ಇದ್ದಿಲ್ಲ. ಫಿಟ್ ಮಾಡೋ ಹೊತ್ತಿನ ಮ್ಯಾಗೆ ಚೆಕ್ ಮಾಡ್ಬೇಕಂದ್ರೆ ಕೆಳಗೆಲ್ಲ ಒಂಬತ್ತು ಪೈಪ್ ಇಳಿಸಿ ಆಮ್ಯಾಗ ಕರೆಂಟ್ ಬಂದವಲ್ಲ, ಕರೆಂಟ್ ಬರೋಣ ಚೆಕ್ ಮಾಡಿದ್ವಿ. ಆವಾಗ ಒಳಗೆ ಪಂಪು ಸ್ಟ್ರಕ್ ಆಗ್ಯದ, ತಿರುಗವಲ್ದು, ನೀರು ಮ್ಯಾಗ ಬರವಲ್ವು ಅಂತ ಹೇಳಿದ್ರೆ ಮ್ಯಾಗ ಮ್ಯಾಗ ಚಾಲು ಮಾಡಿದ್ರು, ಅದೇ ನೀರು ಬರವಲ್ವು. ಅದಕ್ಕೆಲ್ಲ ಇವತ್ತು ಮತ್ತು ಅದೇ ಗಾಡಿನ ಕರ್ಕೊಂಬಂದು ಗೇಸಿ ಮ್ಯಾಕ ಕಿತ್ತಿ ಚೆಕ್ ಮಾಡಿಸಿ ಮತ್ತೆ ಇಳಿಸಿಸಿ ಆಮ್ಯಾಗ ಚಾಲು ಮಾಡಬೇಕು. ಬರೀ ಈಗ ಫೋನ್ ಹಚ್ಚಿನಿ ಬರ್ತನಂದ್ರೆ ನಾವು ಅವ್ನು ಕರ್ಕೊಂಡು ಬಂದು ಗೇಸಿ ಬೋರ್ನ ಚಾಲು ಮಾಡಿದ್ರಾಯ್ತು. ಈಗ ಈ ಬೋರ್ ಇತ್ತಲ್ಲ, ಈ ಬೋರಲ್ಲಿದೆ ಆ ಹೊಲ ತೋರಿಸಿದ್ದಾಯ್ತು. ಈ ಹೊಲ ಈಗ ಎರಡು ಸತಿ ತೋರಿಸಿದ್ದಾಯ್ತು. ಇನ್ನು ಎರಡು ಸತಿ ಹಾಕಿರೋ ಹೊಲ ಆಯ್ತು. ಈಗ ಒಂದು ಸತಿ ಕಿತ್ತಿ ಹಾಕಕತ್ತೀನಿ. ಕರೆಂಟ್ ಇನ್ನೂ ಬರಲ್ಲ, ಕರೆಂಟ್ ಹತ್ತು ಹನ್ನೊಂದರ ಮ್ಯಾಗೆ ಬರುತ್ತೆ. ಈಗ ಅಷ್ಟೊತ್ತಿಗೆ ಬೋರು ಬಂದು ಕಿತ್ತು ಮ್ಯಾಕೆ ಎತ್ತಿ ಇಡ್ತೀವಿ. ಕರೆಂಟ್ ಬರೋಣ ಚೆಕ್ ಮಾಡಿ ಹಂಗೆ ಇಳಿಸಿ ಗೇಸಿ ಇದೊಂದು ಬೋರು ಮತ್ತು ಅದೊಂದು ಬೋರು ಎರಡು ಜಾಯಿಂಟ್ ಮಾಡ್ಕೇಸಿ ಒತ್ತಟಿಗೆ ಒಂದು ಇಪ್ಪತ್ತು ಅಷ್ಟು ಗುಬ್ಬಿ ಹತ್ತತ್ವಿ. ಅದಕ್ಕೆಲ್ಲ ಸದ್ಯಕ್ಕೆ ಆ ಸೈಡ್ ಹೊಲ್ದನು ಅಲ್ಲೇ ಹೊಲ್ದಾಗ ಅದಾವ, ಅವಕ್ಕೂ ಪೈಪು ಜಾಯಿಂಟ್ ಮಾಡ್ಬೇಕು. ಈಗ ಸದ್ಯಕ್ಕೆ ಇಷ್ಟು ಕಿತ್ತೆ ಹಾಕಿನಿ, ಸದ್ಯಕ್ಕೆ ಇಷ್ಟು ಕಿತ್ತೆ ಹಾಕಿಸಿ ಇಲ್ಲೇ ಇಲ್ಲೇ ನಡ್ಬರ್ಕ್ ಪೈಪ್ ಹೋಗ್ತದೆ, ಇದಿಷ್ಟು ಕಿತ್ತೆ ಹಾಕಿಸಿ ನಿಮ್ಗೆ ಎರಡು ಪೈಪು ಜಾಯಿಂಟ್ ಮಾಡಿದ್ಗಳ ತೋರಿಸ್ತೀನಿ, ನೋಡಕತ್ರಿ. ನಮ್ಮದು ಬೋರು ಕೆಟ್ಟಿತ್ತು ಅಂತಂದಿದ್ನಲ್ಲ, ಅದು ಸುಟ್ಟಿತ್ತು. ಅದು ನಿನ್ನೆ ಬಂದು ಇಳಿಸಿದ್ವಿ. ಇಳಿಸಿಗಳೇ ಕರೆಂಟ್ ಇತ್ತದ, ಇಳಿಸೋಕೆ ಚೆಕ್ ಮಾಡಿ ಇಳಿಸಲಿಲ್ಲ. ಆಮ್ಯಾಗ ಇಳಿಸಿಗಳೇ ಒಂದು ಎರಡು ತಾಸಿಗೆ ಕರೆಂಟ್ ಬಂದು ಆವಾಗ ಚಾಲು ಮಾಡಿದ್ರೆ ಬೋರು ಚಾಲು ಹೋಗೋದು. ಅಂದ್ರೆ ಒಳಗಡೆ ಗುಯ್ಯಿ ಅಂತದ, ನೀರು ಹೋಗ್ಯಾವಂತ. ಅದ್ರ ಸಲಗೆ ಮತ್ತೊಂದು ಸರ್ತಿ ಬೋರ್ ಇಳಿಸೋದನ್ನ ಎತ್ತದನ್ನ ತುಂಬ್ತಾರಲ್ಲ, ಅವನೇ ಒಂದು ಏಸಿಗೆ ಎತ್ತಿಗೇಸಿ ಮತ್ತೊಂದು ಸತಿ ಚೆಕ್ ಮಾಡಿ ಇಳಿಸ್ತಕ ಗಾಡಿ ಕರ್ಕೊಂಡು ಹೋಗಿ ಬಂದಿದ್ದೆ. ಹೊಂಟದ ಸದ್ಯಕ್ಕೆ ಗಾಡಿ ಹೊಲಕ್ಕೆ ಹೋಗೇಸಿ ತೋರಿಸ್ತೀನಿ. ಇಳಿಸಿ ಇಳಿಸಿಗಳ ನೀರೆಲ್ಲ ಹೋಗಿದ್ದಲ್ಲ ಅಂತ ಇನ್ನೊಂದು ಸತಿ ತೋರಿಸ್ತೀನಿ, ನೋಡಕತ್ತಿ. ಬೋರೆಲ್ಲ ರೆಡಿ ಆಯ್ತು. ಈ ಸೈಡ್ ಬೋರು ನಮ್ಮದು ರೆಡಿ ಆಯ್ತು. ಪೈಪ್ ಅಂತ ಬೆಳಗ್ಗಿನ ಜಾಯಿಂಟ್ ಮಾಡಿದ್ದೆಲ್ಲ ನೋಡಿದ್ರಿ ಎಲ್ಲ. ಸದ್ಯಕ್ಕೆ ಈ ಕರೆಂಟ್ ಬಂದಿತ್ತು ಒಂದು ಅರ್ಧ ತಾಸು, ಅರ್ಧ ತಾಸ್ನಾಗಿಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಚಾಲು ಆಗಿದ್ದು ಬೋರು. ಇಷ್ಟದನ್ನ ಚಾಲು ಆಗಿ ಹೊಡೆದವು ನೀರು. ಇಲ್ಲೆಲ್ಲ ಕಾಣಿಸ್ತಲ್ಲ ಇದು ನೀರೆಲ್ಲ ಕಾಣ್ತಾವಲ್ಲ ಇವೆಲ್ಲ ಹೋತು. ಈಗ ಸದ್ಯಕ್ಕೆ ಕರೆಂಟ್ ಹೋಯ್ತು. ಮತ್ತೀಗ ಇದೇ ಆಟ ನಮಗೆ. ಒಂದು ಐದು ಹತ್ತು ನಿಮಿಷ ಕರೆಂಟ್ ಕೊಡೋದು, ಐದು ಹತ್ತು ನಿಮಿಷ ಕರೆಂಟ್ ತೆಗೆಯೋದು, ಇದೇ ಮಾಡ್ಕೊಂಡು ಕೊಡ್ತಾರೆ ನಮಗೆ. ಅವ್ರು ಎಷ್ಟು ಹೇಳಿದ್ರೆ ಅದೇ ನಾವು ಅವ್ರು ಕೊಟ್ಟಾಗೆ ತೋರಿಸ್ಬೇಕು, ಅದ್ರಾಗೇನೆಲ್ಲ ಇದೇ ಮಾಡ್ತಾರೆ. ಇದೇ ಥರ ಅವ್ರ ಕೆಲಸ ಹಿಂಗಾಗಿಬಿಟ್ಟದ. ಬಂದೊಟ್ಟು ಬರಲಿ ತೊಯ್ದೊಟ್ಟು ತೊಯ್ಲಿ ಅಂತ ಹಾಕಿವಿ. ಸದ್ಯಕ್ಕೀಗ ಎರಡು ಬೋರ್ ಕಲಸಿ ಒಂದು ಇಪ್ಪತ್ತೊಂದು ಗುಬ್ಬೆ ಹಾಕಿವಿ, ಹೊಡ್ಯಾಕತ್ತಾವ. ಕರೆಂಟ್ ಹೋದ್ವು, ಇಲ್ಲಾಂದ್ರೆ ತೋರಿಸ್ತಿದ್ದೆ ಯಾವ ಥರ ಸ್ಪೀಡ್ ಹೊಡ್ಯಾಕತ್ತಾವ ಅಂತ. ಅಂಥ ಬರೀ ಸ್ಪೀಡ್ ಹೊಡ್ಯಾಕತ್ತಲ್ಲ, ಅಟ್ಟೆ ಸರಿಯಾಗಿ ಹೊಡ್ಯಾಕತ್ತಾವ. ಸಾಕು, ಈಟೆ ಹೊಡೆದ್ರೆ ಸಾಕು, ಫುಲ್ಲು ಫೋರ್ಸ್ ಏನಿಲ್ಲ.
ಅಷ್ಟೇ ಮೀಡಿಯಮಾಗಿ ಹೊಡ್ಯಾಕತ್ತವ. ನೀರಂತ್ರ ಎಲ್ಲಿ ಹೊಂಟಿಲ್ಲ, ಎಲ್ಲ ರೆಡಿನೇ ಅವ. ಕರೆಂಟ್ ಇದ್ರೆಲ್ಲ ತೋರಿಸ್ತಿದ್ದೆ. ಇದನ್ನು ಬೋರ್ ರೆಡಿ ಐತಿ ಈಗ. ಬರೀ ಈಗ ಸದ್ಯಕ್ಕೆ ಬರೀ ಈಗ ಈ ಥರ ಹೊಲ್ದಾಗ ಕಿತ್ತಾಕ್ಯಂತ ಇನ್ನೂ ಒಂದು ಸತಿಗೆ ಆದರೆ ಇವೆಲ್ಲ ಎಲಟ್ ಆಗ್ತದ. ಇದಾಗಣ ಮತ್ತು ಇವೆಲ್ಲ ಪೈಪು ಆ ಸೈಡ್ ಜೋಳಕ್ಕೆ ಶೇಂಗಕ್ಕೆ ಕಿತ್ತಾಕಿ ಹೊರಬೇಕು. ಇವತ್ತು ನೈಟ್ ಎಲ್ಲ ಹೊಲ ಆಗ್ತದೆ. ನಾಳೆ ಬೆಳಗ್ಗೆ ಮತ್ತು ಅದು ಸೈಡು ಕಿತ್ತಾಕಿ ಹೊತ್ತಿಗೆ ಮತ್ತು ಚಾಲು ಮಾಡ್ಬೇಕು. ನಾಳೆ ಆ ಟೈ ಆ ಸೈಡ್ ಹೋಗಿ ಕಿತ್ತಾಕಿದ ಜೋಳದಾಗ ಹಚ್ಚಿದಾಗ ಒಂದು ಸತಿ ತೋರಿಸ್ತೀನಿ. ಒಂದು ಐದಾರು ಗುಬ್ಬಿಲ್ಲ ಆರು ಏಳು ಗುಬ್ಬಿ ಸ್ವಲ್ಪ ಕಮ್ಮಿ ಹಚ್ಚಿ ಫುಲ್ ಫೋರ್ಸ್ಲೆ ಹೊಡಿಸ್ಬೇಕು ನಾಳೆಗೆ. ಸದ್ಯಕ್ಕೆ ಇಷ್ಟ ಆಗಿತ್ತು ಈ ವಿಡಿಯೋದಾಗ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಾದರೂ ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡಿರಿ. ವೀಡಿಯೋ ಬರೋದು ನಡ್ಬರ್ಕ ಒಂದೊಂದು ಸತಿ ಒಂದೊಂದು ದಿನ ಲೇಟ್ ಆಕತ್ತದ, ಯಾಕಂದ್ರೆ ಬೇರೆ ಬೇರೆ ಕೆಲಸ ಅದಾವ. ಇದೊಂದು ಬೋರ್ ಕಿಟ್ಟಿತ್ತಲ್ಲ, ಅದ್ರದ್ದು ಸಾಮಾನು ತರಕ್ಕೆ ಲೇಟಾಗಿತ್ತು. ಇನ್ನು ಮ್ಯಾಗ ಕಂಟಿನ್ಯೂ ವೀಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ.